ಆಧುನಿಕ ಯುಗದಲ್ಲೂ ಕೂಡ ಎಲ್ಲ ಯುವಕರು ಈ ದಿನ ವಿನಾಯಕ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿ.
ಹಿರಿಯರು ಮತ್ತೆ ಗುರುರು ಮತ್ತೆ ಚಿಕ್ಕ ಚಿಕ್ಕ ಹುಡುಗರು ಮತ್ತೆ ನನ್ನ ಅಣ್ಣ ತಮ್ಮ ಅಣ್ಣಂದ್ರು ತಮ್ಮಂದ್ರು ಇವರೆಲ್ಲರ ಸಹಕಾರದೊಂದಿಗೆ ಇವತ್ತು ನಾವು ಈ ಗಣೇಶೋತ್ಸವ ಮಾಡಿಸ್ತಾ ಇದ್ದೀವಿ.
Vishwa Bharathi ಯ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವಿವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯ ಸಿದ್ದನಪುರ ಗ್ರಾಮದ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಏರ್ಪಡಿಸಿರ್ತಕ್ಕಂಥ ಗಣೇಶೋತ್ಸವದ ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಪಡ್ತಾ ಇದ್ದೀವಿ. ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕಾಗಿ ಹೋರಾಡಲು ಪ್ರಾರಂಭವಾದ ಗಣೇಶೋತ್ಸವ ಇವತ್ತು ಗಣೇಶನ ಹೆಸರಲ್ಲಿ ಇಡೀ ಊರಿನ ಬಡವ, ಶ್ರೀಮಂತ, ಮೇಲು ಕೀಳು, ಜಾತಿ, ಧರ್ಮ ಎಲ್ಲವನ್ನ ಬಿಟ್ಟು ಗಣೇಶ ನಮ್ಮನ್ನ ಒಂದುಗೂಡಿಸ್ತಾ ಇದ್ದಾನೆ ಅನ್ನೋದೇ ಗಣೇಶೋತ್ಸವದ ತಿರುಳು ಅಂದ್ರೆ ತಪ್ಪಲ್ಲ.
ಸಂಭ್ರಮದಿಂದ ಶ್ರದ್ಧಾ ಭಕ್ತಿಯಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇಂತಹ ಒಂದು ಆಧುನಿಕ ಯುಗದಲ್ಲೂ ಕೂಡ ದೇವರ ಮೇಲೆ ಅಪಾರವಾಗಿರ್ತಕ್ಕಂಥ ಭಕ್ತಿ ತುಂಬಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಬಹಳ ಒಂದು ಒಂದು ಒಳ್ಳೆಯ ಒಂದು ಸಂಗತಿ ಅಂತೇಳಿ ಭಾವಿಸಬಹುದು. ಇಂತಹ ಆಧುನಿಕ ಯುಗದಲ್ಲೂ ಕೂಡ ಎಲ್ಲ ಯುವಕರು ಈ ದಿನ ವಿನಾಯಕ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿ ನಮ್ಮ ದೇಶದ ಒಂದು ಸಂಪ್ರದಾಯ ಏನು ಹಿಂದಿನಿಂದಲೂ ಕೂಡ ನಾವು ಈ ಒಂದು ರೀತಿಯ ಒಂದು ಹಬ್ಬಗಳನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಕೂಡ ಒಂದು ಸ್ವಲ್ಪ ಕೂಡ ಒಂದು ಭಕ್ತಿ ಅನ್ನೋದು ಕಮ್ಮಿ ಆಗದೆ ಈ ಒಂದು ದೆಸೆಯಲ್ಲಿ ನಮ್ಮ ಒಂದು ಗ್ರಾಮದಲ್ಲಿ ವಿನಾಯಕ ದೇವರ ಪ್ರತಿಷ್ಠಾಪನೆಯನ್ನ ಮಾಡಿ ನಮ್ಮ ಎಲ್ಲ ಸಿದ್ದನಪುರ ಗ್ರಾಮದ ಗೆಳೆಯರ ವತಿಯಿಂದ ಈ ಶುಭ ದಿನ ಇಡೀ ಗ್ರಾಮಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಸ್ವಾಮಿಯಲ್ಲಿ ಎಲ್ಲರ ಪರವಾಗಿ ವಿನಂತಿಸಿಕೊಳ್ತಾ ಈ ಒಂದು ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಎಲ್ಲ ಜನರಿಗೆ, ನಮ್ಮ ಗ್ರಾಮಸ್ಥರಿಗೆ ನಮ್ಮ ಸಿದ್ಧಿ ವಿನಾಯಕ ಒಳ್ಳೇದ್ ಮಾಡಲಿ ಅಂತೇಳಿ ದೇವರಲ್ಲಿ ದೇವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಮೊದಲು ಹೇಳ್ಬೇಕಂತ ಹೇಳಿದ್ರೆ ನಾವೆಲ್ಲ ಗಣೇಶೋತ್ಸವ ಮಾಡ್ಬೇಕಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಸುಮಾರು ನಾವ್ ಇನ್ನೇನು ಹತ್ತು ವರ್ಷಗಳಿಂದ ಈ ಗಣೇಶೋತ್ಸವ ಎಲ್ಲರೂ ಸೇರ್ಕೊಂಡು ಮಾಡ್ಕೊ ಬರ್ತಾ ಇದ್ವಿ. ಸಿದ್ದನಪುರದಲ್ಲಿ ನಮ್ಮ ಜೊತೆಯಲ್ಲಿರ್ತಕ್ಕಂಥ ನೋಡಿ ನಮ್ಮ ಫ್ರೆಂಡ್ಸು ಮತ್ತೆ ಸೀನಿಯರ್ಸು, ನಮ್ಮೂರಲ್ಲಿರ್ತಕ್ಕಂಥ ನಮ್ಮ ತಾಯಂದ್ರು, ಅಕ್ಕಂದ್ರು, ತಂಗಂದ್ರು ಎಲ್ಲರ ಸಹಕಾರದೊಂದಿಗೆ ಇವತ್ತೊಂದಿಷ್ಟು ದೊಡ್ಡದಾದಂಥ ಒಂದು ಗಣೇಶೋತ್ಸವ ಮಾಡಿಸ್ತಾ ಇದೀವಿ. ಸಿದ್ದನಪುರದಲ್ಲಿ ನಮ್ಮ ಹಿರಿಯರು ಮತ್ತೆ ಗುರುರು ಮತ್ತೆ ಚಿಕ್ಕ ಚಿಕ್ಕ ಹುಡುಗರು ಮತ್ತೆ ನನ್ನ ಅಣ್ಣ ತಮ್ಮ ಅಣ್ಣಂದ್ರು ತಮ್ಮಂದ್ರು ಇವರೆಲ್ಲರ ಸಹಕಾರದೊಂದಿಗೆ ಇವತ್ತು ನಾವು ಈ ಗಣೇಶೋತ್ಸವ ಮಾಡಿಸ್ತಾ ಇದೀವಿ. ಈ ಗಣೇಶೋತ್ಸವ ಮಾಡುವಂತ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ ಒಗ್ಗಟ್ಟಾಗಿರ್ಬೇಕಂತ ಹೇಳ್ಬಿಟ್ಟಿಂದೆ. ಯಾವುದೇ ರೀತಿ ಸಿದ್ದನಪುರದಲ್ಲಿ ಬಡವ ಶ್ರೀಮಂತ, ಅವನ ಆ ಜಾತಿ ಇವನು ಈ ಜಾತಿ ಅನ್ನೋದು ಯಾವುದೇ ರೀತಿ ಭೇದ ಭಾವ ಇಲ್ಲದೆ, ರಾಜಕೀಯ ಕುತಂತ್ರಗಳಿಲ್ಲದೆ, ರಾಜಕೀಯ ದ್ವೇಷಗಳಿಲ್ಲದೆ ನಾವೆಲ್ಲರೂ ಒಟ್ಟಾಗಿ ಸೇರ್ಕೊಂಡು ಇವತ್ತೊಂದಿಷ್ಟು ದೊಡ್ಡ ಬೃಹತ್ ಕಾರದ ಒಂದು ಗಣೇಶೋತ್ಸವ ಮಾಡ್ತಾ ಇದ್ದೀವಿ ಸರ್.
ಬ್ರಿಟಿಷ್ ಅವರನ್ನ ಓಡಿಸಿ ನಮ್ಮ ಸ್ವತಂತ್ರಕ್ಕೋಸ್ಕರ ನಾವು ಒಂದು ಉಪಾಯವನ್ನು ಕಂಡುಹಿಡಿಯಬೇಕಂತ ಹೇಳಿ ಈ ಬಾಲಗಂಗಾಧರ ಇದರ ವೀರ ಯೋಧರೆಲ್ಲ ಕೂಡ ಸೇರಿ ನಮಗೆ ಸ್ವತಂತ್ರಕ್ಕೋಸ್ಕರ ಈ ಒಂದು ವಿನಾಯಕ ಚವಿತಿಯನ್ನು ಮಾಡಿ ಎಲ್ಲರೂ ಕೂಡ ಅಲ್ಲಿ ಸಾಮೂಹಿಕ ಸಾಮೂಹಿಕವಾಗಿ ಬಂದು ಚರ್ಚೆಯನ್ನು ಮಾಡಿ ನಮಗೆ ಈ ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ನಾವು ಭಗವಂತನ ಅನುಗ್ರಹದಿಂದ ಮತ್ತೆ ಆ ಸ್ವತಂತ್ರ ಯೋಧರಿಂದ ನಮಗೆ ಈ ಒಂದು ಶುಭ ಶುಭ ಅವಕಾಶವನ್ನು ನಮಗೆ ಮಾಡಿಕೊಟ್ಟಿದ್ದಂತಹ ಆ ಸ್ವತಂತ್ರ ಯೋಧರಿಗೆ ನಾವು ಒಂದು ನಮನವನ್ನ ಸಲ್ಲಿಸೋಣ.
ಇವ
ಜೈ ಬೋಲೋ ಮಹಾಗಣಪತಿಗೆ.
ಜೈ.
ಯಾವಾಗ ಟೆಲಿಕಾಸ್ಟ್ ಮಾಡ್ತಾರೆ ಸರ್?